ಮುತ್ಯ ತೆಲಿಗಿ ಸುತ್ಯಾನಪ್ಪ ರುಂಬಾಲ, ಇನ್ನೂ ಹೋಗಿಲ್ಲ ಹುಡುಗರ ಮ್ಯಾಲಿನ ಹಂಬಲ. ಮುತ್ಯ ತೆಲಿಗಿ ಸುತ್ಯಾನಪ್ಪ ರುಂಬಾಲ, ಇನ್ನೂ ಹೋಗಿಲ್ಲ ಹುಡುಗರ ಮ್ಯಾಲಿನ ಹಂಬಲ. ಹುಡುಗ್ಯಾರಂದ್ರ ಬಾಳ ಇಷ್ಟ, ಎದ್ದು ಹೋಗ್ಲಕ ಬಲು ಕಷ್ಟ. ಹುಡುಗ್ಯಾರಂದ್ರ ಬಾಳ ಇಷ್ಟ, ಎದ್ದು ಹೋಗ್ಲಕ ಬಲು ಕಷ್ಟ. ಹುಡುಗ್ಯಾರಿಗೆ ಮಾಡ್ತಾನ ಹಾಯ್ ಹಾಯ್. ಮುತ್ಯ ತೆಲಿಗೆ ಸುತ್ಯಾನಪ್ಪ ರುಂಬಾಲ, ಇನ್ನೂ ಹೋಗಿಲ್ಲ ಹುಡುಗರ ಮ್ಯಾಲಿನ ಹಂಬಲ. ಮುತ್ಯಗದಮ್ಮ ಹತ್ತಿದರುನು ಹೇಳತಾನ, ಮುತ್ಯಗದಮ್ಮ ಹತ್ತಿದರುನು ಹೇಳತಾನ, ನಾ ಎದರಾಗ ಕಮ್ಮ, ನಾ ಎದರಾಗ ಕಮ್ಮ. ಕಣ್ಣ ಕಾಣದಿದ್ದರು ಹೆಣ್ಣಿನ ಮ್ಯಾಲ ಬಾಳ ಪ್ರೇಮ, ಕಣ್ಣ ಕಾಣದಿದ್ದರು ಹೆಣ್ಣಿನ ಮ್ಯಾಲ ಬಾಳ ಪ್ರೇಮ. ಯಾರಿಲ್ಲದಾಗ ಹುಡುಗ್ಯಾರನ ಕಂಡು ನಕ್ಕು ಕರಿತಾನ ಸುಮ್ಮ ಸುಮ್ಮ. ಯಾರಿಲ್ಲದಾಗ ಹುಡುಗ್ಯಾರನ ಕಂಡು ಕರಿತಾನ ನಕ್ಕು ಸುಮ್ಮ ಸುಮ್ಮ. ಮೊಮ್ಮಗಳಂತ ಮಗ್ಗಲ ಕರೆದು ಬುದ್ಧಿ ಮಾತಳಿ ಶಬ್ಬಾಷ್ ಅಂತ. ಮಗ್ಗಲದಾಗ ಮೊಮ್ಮಗಳಂತ ಬುದ್ಧಿ ಮಾತಳಿ ಶಬ್ಬಾಷ್ ಅಂತ ಡುಬ್ಬದ ಮ್ಯಾಗ ಆಡಸತಾನ ಕೈಯ. ಮುತ್ಯ ತೆಲಿಗೆ ಸುತ್ಯಾನಪ್ಪ ರುಂಬಾಲ, ಇನ್ನೂ ಹೋಗಿಲ್ಲ ಹುಡುಗರ ಮ್ಯಾಲಿನ ಹಂಬಲ. ಮುತ್ಯ ತೆಲಿಗೆ ಸುತ್ಯಾನಪ್ಪ ರುಂಬಾಲ, ಇನ್ನೂ ಹೋಗಿಲ್ಲ ಹುಡುಗರ ಮ್ಯಾಲಿನ ಹಂಬಲ. ಮನ್ಯಾನ ಗೋಡಿಗೆ ಹಚ್ಚನ ಹುಡುಗರ ಪೋಸ್ಟರ, ಮನ್ಯಾನ ಗೋಡಿಗೆ ಹಚ್ಚನ ಹೀರೋಣಿ ಪೋಸ್ಟರ. ಹರೇದ ಹುಡುಗ ರಂಗ ನೋಡ್ತಾನ ಲವ್ ಸ್ಟೋರಿ ಪಿಕ್ಚರ, ಹರೇದ ಹುಡುಗ ರಂಗ ನೋಡ್ತಾನ ಲವ್ ಸ್ಟೋರಿ ಪಿಕ್ಚರ. ಊರ ಮಂದಿ ಎಲ್ಲ ಮಾತಾಡ್ತಾರ, ಊರ ಮಂದಿ ಎಲ್ಲ ಮಾತಾಡ್ತಾರ, ಈ ಮುದುಕಾಗ ಇಲ್ಲ ನೋಡೋ ಕಬೂರ. ಬಾಯಾಗ ಒಂದ ಹಲ್ಲಿಲ್ಲ, ಬಾಯಾಗ ಒಂದು ಹಲ್ಲಿಲ್ಲ, ಹುಡುಗ್ಯಾರನ ನೋಡಿ ಮಾಡತಾನ ಸ್ಟೈಲ. ಹುಡುಗ್ಯಾರನ ನೋಡಿ ಮಾಡತಾನ ಸ್ಟೈಲ. ಸೋರತೈತಿ ಬಾಯಾಗಿನ ಜೊಲ್ಲ. ಮುತ್ಯ ತೆಲಿಗೆ ಸುತ್ಯಾನಪ್ಪ ರುಂಬಾಲ, ಇನ್ನೂ ಹೋಗಿಲ್ಲ ಹುಡುಗರ ಮ್ಯಾಲಿನ ಹಂಬಲ. ಮುತ್ಯ ತೆಲಿಗೆ ಸುತ್ಯಾನಪ್ಪ ರುಂಬಾಲ, ಇನ್ನೂ ಹೋಗಿಲ್ಲ ಹುಡುಗರ ಮ್ಯಾಲಿನ ಹಂಬಲ.